ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೆ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀಮಹಿಪತಿದಯಿತಾಂ ವಾರುಣೀಮಪ್ಯುಮಾಂತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾಂ ತದ್ಗುರೂನ್ಮದ್ಗುರೂಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೆ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ವಿದ್ಯಾಸಾಗರಮಾಧವತೀರ್ಥಗುರುಭ್ಯೋ ನಮಃ. ಹರಿ ಓಂ. ಲೌಕಿಕ ವೈದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥ ಋಗಾದಿ ಸರ್ವವೇದಾರ್ಥ ವಿಷ್ಣುಮಂತ್ರಾರ್ಥ ಪುರುಷಸೂಕ್ತಾರ್ಥ ಗಾಯತ್ರ್ಯರ್ಥ ವಾಸುದೇವದ್ವಾದಶಾಕ್ಷರ ಮಂತ್ರಾಂತರ್ಗತ ಆದ್ಯ ಅಷ್ಟಾಕ್ಷರಾರ್ಥ ಶ್ರೀಮನ್ನಾರಾಯಣಾಷ್ಟಾಕ್ಷರ ಮಂತ್ರಾರ್ಥ ವಾಸುದೇವದ್ವಾದಶಾಕ್ಷರ ಮಂತ್ರಾಂತರ್ಗತ ಅಂತ್ಯ ಚತುರಕ್ಷರಾರ್ಥ ವ್ಯಾಹೃತ್ಯರ್ಥ ಮಾತೃಕಾಮಂತ್ರಾರ್ಥ ಪ್ರಣವೋಪಾಸಕಾನಾಂ ಪಾಪಾವಿದ್ಧ ದೈತ್ಯಪೂಗಾವಿದ್ಧ ಶ್ರೀವಿಷ್ಣುಭಕ್ತ್ಯಾದ್ಯನಂತ ಗುಣಪರಿಪೂರ್ಣ ರಮಾವ್ಯತಿರಿಕ್ತ ಪೂರ್ವಪ್ರಸಿದ್ಧ ವ್ಯತಿರಿಕ್ತ ಅನಂತವೇದಪ್ರತಿಪಾದ್ಯಮುಖ್ಯತಮ ಅನಂತಜೀವ‌ನಿಯಾಮಕ ಅನಂತರೂಪ ಭಗವತ್ಕಾರ್ಯ ಸಾಧಕ ಪರಮ ದಯಾಲು ಕ್ಷಮಾಸಮುದ್ರ ಭಕ್ತವತ್ಸಲ ಭಕ್ತಾಪರಾಧಸಹಿಷ್ಣು ಶ್ರೀಮುಖ್ಯಪ್ರಾಣಾವತಾರ ಭೂತಾನಾಂ ಅಜ್ಞ ಜ್ಞಾನಾರ್ಥಿ ಜ್ಞಾನಯೋಗ್ಯ ಭಗವತ್ಕೃಪಾಪಾತ್ರಭೂತ ಸಲ್ಲೋಕ ಕೃಪಾಲು ಶ್ರೀಬ್ರಹ್ಮರುದ್ರಾದ್ಯರ್ಥಿತ ಭಗವದಾಜ್ಞಾಂ ಶಿರಸಿ ಪರಮಾದರೇಣ ಅನರ್ಘ್ಯ ಶಿರೋರತ್ನವತ್ ನಿಧಾಯ ತಥಾ ಅಶೇಷ ದೇವತಾ ಪ್ರಾರ್ಥನಾಂ ಹಾರವತ್ ಹೃದಿ ನಿಧಾಯ ಸರ್ವಸ್ವಕೀಯ ಸಜ್ಜನಾನುಗ್ರಹೇಚ್ಛೆಯ ಕರ್ಮ ಭುವಿ ಅವತೀರ್ಣಾನಾಂ. ನಮ್ಮ ಪ್ರಾತಃಸಂಕಲ್ಪಗದ್ಯ ಪ್ರವಚನದಲ್ಲಿ ಹಿಂದಿನ ದಿನ ಜ್ಞಾನ ಅಜ್ಞಾನ ಅಂದರೆ ಏನು? ಭಗವಂತನ ವಿಷಯವನ್ನು ತಿಳಿಸಿಕೊಡುವಂತಹದ್ದೇ ಜ್ಞಾನ. ಅದು ಬಿಟ್ಟು ಇನ್ನು ಯಾವ ವಿಷಯಗಳನ್ನು ತಿಳಿಸಿಕೊಟ್ಟರೂ ಮಿಕ್ಕವೆಲ್ಲ ಅಜ್ಞಾನ. ಅಂತಹ ಜ್ಞಾನವುಳ್ಳವರನ್ನು ಔಪಚಾರಿಕವಾಗಿ ಜ್ಞಾನಿ ಅಂತ ಹೇಳ್ತಾರೆ ಹೊರತು ಅವರನ್ನು ನಿಜವಾದ ಜ್ಞಾನಿಗಳು ಅಂತ ಹೇಳುವುದಿಲ್ಲ. ಕೇವಲ ಭಗವಂತನ ಜ್ಞಾನ ಉಳ್ಳವರನ್ನು ಮಾತ್ರ ಜ್ಞಾನಿಗಳು ಅಂತ ಹೇಳಲ್ಪಟ್ಟಿದ್ದಾಗಿದೆ. ಇನ್ನು ಆ ಜ್ಞಾನ ಶಬ್ದದ ಅರ್ಥವನ್ನೇ ಇವತ್ತು ಕೂಡ ಮುಂದುವರಿಸುತ್ತಾ, ಜ್ಞಾನ ಶಬ್ದದ ಮುಖ್ಯಾರ್ಥ ಏನು ಅಂತ ಹೇಳಿದ್ರೆ ಭಗವದ್ ದರ್ಶನ, ಅಪರೋಕ್ಷವು. ಅಂದರೆ ಭಗವಂತ ನಮ್ಮ ಹೃದಯ ಕಮಲದಲ್ಲಿ ನಾವು ಉಪಾಸನೆ ಮಾಡುವುದಕ್ಕಾಗಿ ಮೀಸಲಾಗಿ ಬಿಂಬರೂಪಿಯಾಗಿ ಇದ್ದರೂ ಕೂಡ ಅವನು ನಮಗೆ ಕಾಣಿಸದೆ ಪರೋಕ್ಷವಾಗಿರ್ತಾನೆ. ನಮ್ಮ ಹೃದಯ ಕಮಲದಲ್ಲಿ ಬಿಂಬರೂಪಿಯಾಗಿ ನಮಗೆ ಕಾಣದೆ ಪರೋಕ್ಷವಾಗಿದ್ದಂತಹ ಬಿಂಬರೂಪಿ ಭಗವಂತನನ್ನು ದರ್ಶನ ಪಡೆಯುವುದೇ ಅಪರೋಕ್ಷ. ಆ ಜ್ಞಾನವೇ ಅಪರೋಕ್ಷ ಜ್ಞಾನ. ಅದೇ ಜ್ಞಾನ ಅಂದರೆ ಭಗವಂತನ ಅಪರೋಕ್ಷ ಜ್ಞಾನವೇ ಜ್ಞಾನ. ಅದಕ್ಕಾಗಿ ಎಲ್ಲರೂ ಪ್ರಯತ್ನಿಸಬಹುದು, ಯಾರಾದರೂ ಪ್ರಯತ್ನಿಸಬಹುದು. ಆದರೆ ಪ್ರಯತ್ನಿಸಿದವರೆಲ್ಲರಿಗೂ ಕೂಡ ಆ ಅಪರೋಕ್ಷ ಜ್ಞಾನ ಸಿಗುವುದಿಲ್ಲ. ಯಾರಿಗೆ ಲಭಿಸತ್ತೆ ಅಂತ ಹೇಳಿದರೆ, ಅಂತಹ ಅಪರೋಕ್ಷ ಜ್ಞಾನವನ್ನು ಪಡೆಯುವುದಕ್ಕೆ ಯೋಗ್ಯರಾದ ಸಾತ್ವಿಕ ಜೀವ ರಾಶಿಗೆ ಮಾತ್ರ ಆ ಅಪರೋಕ್ಷ ಜ್ಞಾನ ಲಭಿಸುತ್ತೆ. ಅರ್ಥಾತ್ ನಮಗೆ ಈ ಅಪರೋಕ್ಷ ಜ್ಞಾನ ಪಡೆಯಬೇಕು ಅಂತ ಹೇಳಿದರೆ ಅವರು ಸಾತ್ವಿಕ ಜೀವರಾಶಿಗಳಾಗಿ ಆ ಭಗವಂತನ ಅಪರೋಕ್ಷ ಜ್ಞಾನ ಪಡೆಯುವುದಕ್ಕೆ ಯೋಗ್ಯರಾದಂತಹ ಅರ್ಹರಾಗಿರಬೇಕು. ಅವರಿಗೆ ಮಾತ್ರ ಲಭಿಸುತ್ತೆ. ಆದರೆ ಅಂತಹ ಅಪರೋಕ್ಷ ಜ್ಞಾನಕ್ಕೆ ಅರ್ಹರಾಗಿದ್ದರೂ ಕೂಡ ಅಂತಹ ಭಗವಂತನ ಜ್ಞಾನ ಇಲ್ಲದೇ ಇರುವವರು ಇರ್ತಾರೆ.
ಅವರು ಆ ಅಪರೋಕ್ಷ ಜ್ಞಾನವನ್ನು ಪಡೆಯಬೇಕು, ಭಗವಂತನ ಜ್ಞಾನವನ್ನು ಪಡೆಯಬೇಕು ಅಂತ ಹಂಬಲಿಸುತ್ತಾ ಇರ್ತಾರೆ. ಅವರು ಜ್ಞಾನಾರ್ಥಿಗಳಾಗಿರ್ತಾರೆ. ಅಂತಹ ಅವರು ಜ್ಞಾನಾರ್ಥಿಗಳಾಗಿರ್ತಾರೆ. ಅಂತಹ ಜ್ಞಾನಾರ್ಥಿಗಳು, ಸಾತ್ವಿಕ ಜೀವರು, ಅಂತಹ ಜ್ಞಾನವನ್ನು ಪಡೆಯುವುದಕ್ಕೆ ಯೋಗ್ಯರಾದ ಜೀವರು ಮಾತ್ರ ಭಗವಂತನ ಕೃಪೆಗೆ ಪಾತ್ರರಾಗಿರ್ತಾರೆ. ಅಂದರೆ ಭಗವಂತನ ಕೃಪೆಗೆ ಪಾತ್ರರಾದಂತಹ ಜ್ಞಾನಾರ್ಹರಾದ ಜ್ಞಾನಾರ್ಥಿಗಳಾದ ಜ್ಞಾನಯೋಗ್ಯ ಜೀವರೇನಿದ್ದಾರೆ ಅಂತಹ ಸುಜೀವರ ಗುಂಪನ್ನೇ, ಸಮೂಹವನ್ನೇ ಸಲ್ಲೋಕ ಎಂದು ಕರೀತಾರೆ. ಅದೇ ವಿಷಯವನ್ನೇ ರಾಯರು ಅಜ್ಞ ಜ್ಞಾನಾರ್ಥಿ ಜ್ಞಾನಯೋಗ್ಯ ಭಗವತ್ ಕೃಪಾಪಾತ್ರಭೂತ ಸಲ್ಲೋಕ ಅಂತ ಹೇಳ್ತಾ ಇದ್ದಾರೆ. ಇಂತಹ ಜೀವರು ಸಲ್ಲೋಕ ಅಂತ ಈ ಸಮೂಹವನ್ನು ಕರೀತಾರೆ. ಇವರು ಯಾವಾಗಲೂ ಅಂತಹ ಭಗವಂತನ ಅಪರೋಕ್ಷ ಜ್ಞಾನ ಪಡೆಯುವುದಕ್ಕಾಗಿ ಹಂಬಲಿಸುತ್ತಾ ಇರ್ತಾರೆ, ಪ್ರಯತ್ನನೂ ಪಡ್ತಾ ಇರ್ತಾರೆ. ಅಂತಹ ಜೀವರ ಮೇಲೆ ಭಗವಂತನ ಕೃಪೆಯೂ ಇರುತ್ತೆ. ಇವರು ಸಲ್ಲೋಕರು ಅಂತ ಕರೀತಾರೆ. ಇಂತಹ ಜೀವರ ಮೇಲೆ ಬ್ರಹ್ಮರುದ್ರಾದಿ ದೇವತೆಗಳ ಕೃಪೆಯೂ ಇದ್ದೇ ಇರುತ್ತೆ. ಇಂತಹ ಜೀವರ ಮೇಲೆ ಕೃಪೆ ತೋರಿಸುವುದು ಎಂಬುದು ಬ್ರಹ್ಮರುದ್ರಾದಿ ದೇವತೆಗಳಿಗೆ ಸ್ವಾಭಾವಿಕವಾಗಿರುತ್ತೆ. ಯಾಕೆ? ಇವರು ಸುಜೀವಿಗಳು, ಸಾತ್ವಿಕರು, ಭಗವಂತನ ಅಪರೋಕ್ಷ ಜ್ಞಾನಕ್ಕೆ ಅರ್ಹರಾದವರು. ಇವರು ಸಲ್ಲೋಕ ಸಮೂಹ. ಇಂತಹ ಜೀವರನ್ನು ಸ್ವಾಭಾವಿಕವಾಗಿ ಸಹಜವಾಗಿ ಬ್ರಹ್ಮರುದ್ರಾದಿ ದೇವತೆಗಳು ಅವರ ಮೇಲೆ ಕರುಣೆ ತೋರಿಸಿ, ಬರೇ ಕರುಣೆ ತೋರಿಸುವುದೇ ಅಲ್ಲದೆ ಇವರೇನು ಮಾಡ್ತಾರಂತೆ, ಸರ್ವೋತ್ತಮನಾದ ಭಗವಂತನನ್ನು ಇವರ ಪರವಾಗಿ, ಹೇ ಶ್ರೀಹರಿ, ಇಂತಹ ಸುಜೀವಿಗಳಿಗೆ ಬರುವಂತಹ ವಿಪತ್ಪರ ಪರಂಪರೆಗಳನ್ನು ನೀನು ಪರಿಹರಿಸಬೇಕು ಎಂದು ಬ್ರಹ್ಮರುದ್ರಾದಿ ದೇವತೆಗಳು ಶ್ರೀಹರಿಯನ್ನು ಪ್ರಾರ್ಥನೆ ಮಾಡ್ತಾರೆ. ಅದೇ ವಿಷಯವನ್ನೇ ರಾಯರು ಹೇಳ್ತಾರೆ. ಅಜ್ಞ ಜ್ಞಾನಾರ್ಥಿ ಜ್ಞಾನಯೋಗ್ಯ ಭಗವತ್ ಕೃಪಾಪಾತ್ರಭೂತ ಸಲ್ಲೋಕ ಕೃಪಾಲು ಶ್ರೀ ಬ್ರಹ್ಮರುದ್ರಾದ್ಯರ್ಥಿತ.
ಇಂತಹ ಸುಜೀವಿಗಳನ್ನು ಉದ್ಧರಿಸಬೇಕು ಅಂತ ಹೇಳಿ ಅಂತಹ ಜೀವರ ಮೇಲೆ ಸ್ವಾಭಾವಿಕವಾದ ಕೃಪೆ ಉಳ್ಳಂತಹ ಬ್ರಹ್ಮರುದ್ರಾದಿ ದೇವತೆಗಳು ಶ್ರೀಹರಿಯನ್ನು ಪ್ರಾರ್ಥನೆ ಮಾಡ್ತಾರೆ. ಶ್ರೀಹರಿಯನ್ನು ಪ್ರಾರ್ಥನೆ ಮಾಡಿದಾಗ ಶ್ರೀಹರಿ ಅವನೂ ಅತ್ಯಂತ ಕೃಪಾಲುವು ಆದ ಕಾರಣ ಅವರ ಪ್ರಾರ್ಥನೆಯನ್ನು ಮನ್ನಿಸಿ ಜೀವೋತ್ತಮರಾದಂತಹ ವಾಯುದೇವರನ್ನು ಭೂಮಿಯ ಮೇಲೆ ಅವತಾರ ಮಾಡಿ ಇಂತಹ ಸುಜೀವರನ್ನು ಉದ್ಧರಿಸಬೇಕು ಎಂದು ಆಜ್ಞೆ ಮಾಡ್ತಾರೆ. ಅದರನ್ನೇ ಮುಂದೆ ರಾಯರು ಭಗವದಾಜ್ಞಾಂ ಶಿರಸಿ ಪರಮಾದರೇಣ ಅನರ್ಘ್ಯ ಶಿರೋರತ್ನವತ್ ನಿಧಾಯ ಅಂತ ಹೇಳ್ತಾ ಇದ್ದಾರೆ. ಇನ್ನು ಇದೇ ವಿಷಯವನ್ನು ಈ ಬ್ರಹ್ಮದೇವ ರುದ್ರಾದಿಗಳಿಂದ ಪ್ರಾರ್ಥಿತನಾದ ಭಗವಂತ ವಾಯುದೇವರನ್ನು ಏನಂತ ಆಜ್ಞಾ ಮಾಡಿದರು, ದೇವತೆಗಳು ವಾಯುದೇವರನ್ನು ಏನೆಂದು ಪ್ರಾರ್ಥನೆ ಮಾಡಿದರು, ವಾಯುದೇವರು ದೇವತೆಗಳ ಪ್ರಾರ್ಥನೆಯನ್ನು ಭಗವಂತನ ಆಜ್ಞೆಯನ್ನು ಹೇಗೆ ಸ್ವೀಕಾರ ಮಾಡಿದರು ಮೊದಲಾದ ವಿಷಯಗಳನ್ನೆಲ್ಲ ನಾಳೆಯ ನಮ್ಮ ಪ್ರವಚನದಲ್ಲಿ ಹೇಳಿಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.